ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನಿಮಗೆಲ್ಲ ಜ್ಯೋತಿಷ ವಿಚಾರದಲ್ಲಿ ಬಹಳ ಒಂದು ಆಸಕ್ತಿಕರ ವಿಚಾರ ಹಾಗೂ ಇದು ಎಸ್ಪೆಷಲಿ ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಬೇಕಾದಂಥ ಒಂದು ಬಹಳ ಬಹಳ ಮುಖ್ಯವಾದ ವಿಚಾರ ಇದು. ಏನಂದರೆ ಭದ್ರಯೋಗ ಮತ್ತು ಬುಧಾದಿತ್ಯ ಯೋಗ. ನಮ್ಮ ಜಾತಕದಲ್ಲಿ ಈ ಭದ್ರಯೋಗ ಮತ್ತು ಬುಧಾದಿತ್ಯ ಯೋಗ ಈ ಥರ ಯೋಗಗಳಿದ್ದರೆ ಅದೆಷ್ಟು ನಮಗೆ ಅನುಕೂಲ ಮಾಡಿಕೊಳ್ಳುತ್ತೆ ಮತ್ತು ನಮ್ಮ ಮತ್ತು ನಮ್ಮ ಜೀವನನ ಯಾವ ರೀತಿ ಉನ್ನತ ಮಟ್ಟಕ್ಕೆ ತಗೊಳ್ಳೋಗ್ತದೆ ಅನ್ನೋದ್ರ ಬಗ್ಗೆ ಇದೊಂದು ತುಂಬ ಎರಡು ಯೋಗಗಳು ತುಂಬ ಅತ್ಯಂತ ಶ್ರೇಷ್ಠವಾದ ಯೋಗಗಳು. ಈ ಈ ಭದ್ರಯೋಗ ಮತ್ತು ಬುಧಾದಿತ್ಯ ಯೋಗದಿಂದ ವಿದ್ಯಾರ್ಥಿಗಳ ಜೀವನದಲ್ಲಿ, ಅದರಲ್ಲೂ ಎಸ್ಪೆಷಲಿ ವಿದ್ಯಾರ್ಥಿಗಳ ಜೀವನದಲ್ಲಿ ಯಾವ ರೀತಿ ಒಂದು ಹೆಲ್ಪ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಮೊಟ್ಟ ಮೊದಲಾಗಿ ಅವ್ರಿಗೆ ಭದ್ರಯೋಗ ಅಥವಾ ಬುಧಾದಿತ್ಯ ಯೋಗ ಇದ್ದರೆ ಉತ್ತಮ ಹೈಯರ್ ಎಜುಕೇಷನ್ ಸಿಗುತ್ತೆ, ಉತ್ತಮ ವಿದ್ಯಾಭ್ಯಾಸ. ಅದು ವಿದ್ಯಾಭ್ಯಾಸ ಯಾವ ಮಟ್ಟಕ್ಕಂದರೆ ಒಂದು ಲೆವೆಲ್ ಟಾಪ್ ಲೆವೆಲ್ ರೀಚ್ ಆಗಿಬಿಡ್ತಾರೆ. ಹೈಯರ್ ಎಜುಕೇಷನ್ ಖಂಡಿತ ಹೈಯರ್ ಎಜುಕೇಷನ್ ಮಾಡ್ತಾರೆ. ಎಲ್ಲಿವರೆಗೂ ಅಂದರೆ ವಿದೇಶಿ ಪ್ರಯಾಣ ವಿದೇಶ ಪ್ರಯಾಣಕ್ಕೆ ಹೋಗೋ ಲೆವೆಲ್ಗೆ, ಫಾರಿನ್ ಕಂಟ್ರಿಯಲ್ಲಿ ಹೋಗಿನೂ ಅವ್ರು ಬೇಕಾದ್ರೆ ಎಜುಕೇಷನ್ ಮಾಡ್ಬೋದು, ಮತ್ತು ಅಲ್ಲೇ ಉದ್ಯೋಗ ಅಥವಾ ಕೆಲಸ ಸಂಪಾದನೆ ಮಾಡಿ ಯಾವುದಾದ್ರು ಒಂದು ರೀತಿಯಲ್ಲಿ ಆ ರೀತಿ ಕೂಡ ಸಾಧನೆ ಮಾಡ್ತಕ್ಕಂಥ ಯೋಗ ಖಂಡಿತ ಈ ಭದ್ರಯೋಗ ಮತ್ತು ಬುಧಾದಿತ್ಯ ಯೋಗದಿಂದ ಬರ್ತದೆ. ಮತ್ತು ಸರ್ಕಾರಿ ಕೆಲಸ ಸಿಗೋ ಚಾನ್ಸಸ್ ಇರುತ್ತೆ, ಗೌರ್ಮೆಂಟ್ ಜಾಬ್ ಆಗೋಂಥ ಎಲ್ಲ ಒಂದು ಫೆಸಿ ಚಾನ್ಸಸ್ಸು ಈ ಒಂದು ಬುಧಾದಿತ್ಯ ಯೋಗ ಮತ್ತು ಭದ್ರಯೋಗದಿಂದ ಇರುತ್ತೆ. ಅದಕ್ಕೆ ಯಾವ ರೀತಿ ಗ್ರಹಗಳ ಅನುಕೂಲ ಇರಬೇಕು, ಯಾವ ರೀತಿ ಯಾವ ಭಾವದಲ್ಲಿರಬೇಕು, ಯಾವ ದೃಷ್ಟಿ ಇರಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದು ಗೊತ್ತು ನಿಮ್ಮ ಜಾತಕದಲ್ಲಿ ಆ ರೀತಿ ಇದ್ದರೆ ಖಂಡಿತ ಆ ಒಂದು ವಿದ್ಯಾರ್ಥಿಗಳು ಈ ಯೋಗದಲ್ಲಿ ಉನ್ನತ ಮಟ್ಟಕ್ಕೆ ಇದಾಗ್ತಾರೆ. ಯಾಕೆ ಮತ್ತು ಈ ಯೋಗ ಇರಬೇಕಂದ್ರೆ ಲಗ್ನಾಧಿಪತಿ ಈ ಒಂದು ಯೋಗಾಧಿಪತಿಗಳಿಗೆ ಅನುಕೂಲಕರವಾಗಿರ್ಬೇಕು. ಅದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ, ಈ ಭದ್ರಯೋಗದಲ್ಲಿ ಮೊಟ್ಟ ಮೊದಲಾಗಿ ಭದ್ರಯೋಗ ಅಂದರೆ ಬುಧನಿಂದ ಆಗ್ತಕ್ಕಂಥ ಯೋಗ ಇದು. ಈ ಭದ್ರಯೋಗ ಅನ್ನೋದು ಬುಧನಿಂದ ಬರ್ತಕ್ಕಂಥ ಯೋಗ. ನಮ್ಮ ಜನ್ಮಕುಂಡಿಯಲ್ಲಿ ಬುಧ ಕನ್ಯಾ ರಾಶಿಯಲ್ಲಿ ಅಥವಾ ಮಿಥುನ ರಾಶಿಯಲ್ಲಿ, ಅದರಲ್ಲೂ ಕನ್ಯಾ ರಾಶಿಯಲ್ಲಿ, ಕನ್ಯಾ ಎಸ್ಪೆಷಲಿ ಯಾಕಂದರೆ ಕನ್ಯಾ ರಾಶಿಯಲ್ಲಿ ಬುಧ ಉಚ್ಚನಾಗ್ತಾನೆ, ಪರಮ ಉಚ್ಚನಾಗ್ತಾನೆ, ಮತ್ತು ಸ್ವಕ್ಷೇತ್ರ ಅದು, ಮತ್ತು ಮೂಲ ತ್ರಿಕೋಣನೂ ಹೌದು ಆಗಿರೋದ್ರಿಂದ ಈ ಕನ್ಯಾ ರಾಶಿ ಏನಾದರೂ ಜಾತಕದಲ್ಲಿ ಲಗ್ನ ಒಂದನೇ ಮನೆ ಆಗಿದ್ರೆ, ಅಥವಾ ಇಲ್ಲಿ ಏನಾದರೂ ಎರಡನೇ ಮನೆ ಆಗಿದ್ರೆ, ಅಥವಾ ನಾಲ್ಕು ಏಳು ಹತ್ತು ಈ ರೀತಿಯಾದ ಕೇಂದ್ರ ಸ್ಥಾನಗಳಾಗಿದ್ದರೆ ಅಲ್ಲಿ ಬುಧ ಇದ್ದರೆ ಇದು ತುಂಬ ಪವರ್ಫುಲ್ ಆಗಿ ಭದ್ರಯೋಗ ರೀತಿ ಆಗ್ತದೆ ಜಾತಕದಲ್ಲಿ. ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಸ್ಥಾನಗಳು, ಮತ್ತು ಒಂದು ಐದು ಒಂಬತ್ತು ಇವು ಮೂಲ ತ್ರಿಕೋಣ ಸ್ಥಾನಗಳು. ಈ ಸ್ಥಾ ಈ ರೀತಿ ನಂಬರ್ಸ್ ಬಂದಿದ್ದು, ಭಾವ ಬಂದಿದ್ದು, ಅಲ್ಲಿ ಬುಧ ಇದ್ದರೆ ಉಚ್ಚನ ಖಂಡಿತ ಅಲ್ಲಿ ಉಚ್ಚ ಆಗ್ತಾನೆ, ಸ್ವಕ್ಷೇತ್ರ ಆಗ್ತಾನೆ, ಮೂಲ ತ್ರಿಕೋಣ ಆಗ್ತದೆ ಖಂಡಿತ. ಆಗ ಅವ್ರಿಗೆ ಈ ಒಂದು ಭದ್ರಯೋಗ ಅಂತ ಏನು ಹೇಳ್ತೀವಿ ನಾವು, ಈ ಭದ್ರಯೋಗದ ಎಲ್ಲ ಒಂದು ಬೆನಿಫಿಟ್ ಬುಧಗ್ರಹ ಅಂತ ಸಿಗುತ್ತೆ. ಏನಂತ ಸಿಗುತ್ತೆ? ಉತ್ತಮ ಹೈಯರ್ ಎಜುಕೇಷನ್ ಸಿಗುತ್ತೆ, ಉತ್ತಮ ಜ್ಞಾನ, ವ್ಯವಹಾರ ಜ್ಞಾನ, ವಿದೇಶಿ ಪ್ರಯಾಣ ಜ್ಞಾನ, ಸರ್ಕಾರಿ ಉದ್ಯೋಗ, ಇದಕ್ಕೆ ಸಂಬಂಧಪಟ್ಟಿದ್ದ ಎಲ್ಲ ಒಂದು ಅನುಕೂಲಗಳು ಇವ್ರು ಮಾಡ್ಕೋತಾರೆ. ಮತ್ತು ಈ ಭದ್ರಯೋಗಕ್ಕೆ ಇಲ್ಲಿ ರವಿ ಗ್ರಹದ ಅನುಕೂಲ ಬೇಕಾಗಲ್ಲ. ಇಲ್ಲಿ ಬುಧನ ಒಂದು ಬುಧ ಒಬ್ಬನೇ ಇಲ್ಲಿ ಮೇ ಏನ್ ಬೇಕಾಗಿರೋದು. ಬುಧ ನೋಡಿ ಇಲ್ಲಿ ಕನ್ಯಾ ರಾಶಿಯಲ್ಲಿ ಬುಧನಿದ್ದು ಕೇಂದ್ರ ಸ್ಥಾನ ಆಗಿದ್ರೆ ಓಕೆ. ಫಾರ್ ಎಕ್ಸಾಂಪಲ್ ಯಾವ ರೀತಿ, ಫಾರ್ ಎಕ್ಸಾಂಪಲ್ ಇದು ನೋಡಿ ಕೊಟ್ಟಿದ್ದೀನಿ ಅಲ್ಲಿ, ಇದು ಮಕರ ಲಗ್ನ ಅಂತ ಇಟ್ಕೊಳ್ಳಿ. ಮಕರ ಲಗ್ನಕ್ಕೆ ಕನ್ಯಾ ರಾಶಿ ಒಂಬತ್ತನೇ ಬರುತ್ತೆ. ಸೊ ಇದು ಮೂಲ ತ್ರಿಕೋಣ ಆಯಿತು. ಮೂಲ ತ್ರಿಕೋಣ ಆದಾಗ ಬುಧ ಬಂದು ಮೂಲ ತ್ರಿಕೋಣದಲ್ಲಿ ಉಚ್ಚ ಆಗಿದ್ದಾನೆ, ಇಲ್ಲಿ ಒಬ್ಬನೇ ಸಿಂಗಲ್ ಆಗಿ ಉಚ್ಚ ಆಗಿದ್ದಾನೆ, ಸ್ವಕ್ಷೇತ್ರ ಆಯಿತು, ಮೂಲ ತ್ರಿಕೋಣ ಆಯಿತು, ಪವರ್ಫುಲ್ ಆಯಿತು. ಒಂಬತ್ತನೇ ಭಾಗ್ಯಸ್ಥಾನ, ಪಿತೃಸ್ಥಾನ, ಹೈಯರ್ ಎಜುಕೇಶನ್ ಕೊಡ್ತಾನೆ, ಕಲಾ, ನಾಟ್ಯ, ಸಂಗೀತ ಕ್ಷೇತ್ರ, ನಟನೆ ಕ್ಷೇತ್ರದಲ್ಲೂ ಡೆವಲಪ್ಮೆಂಟ್ ಕೊಡ್ತಾನೆ, ಪಿತೃ ಕಡೆ ತಂದೆ ಕಡೆಯಿಂದ ಆಸ್ತಿ ಪಾಸ್ತಿ ಶ್ರೀಮಂತಿಕೆಲ್ಲ ಕೊಡ್ತಾನೆ, ಹೈಯರ್ ಎಜುಕೇಶನ್ ಫಾರಿನ್ ಕಂಟ್ರಿಗೆ ಯೋಗ ಕೊಡ್ತಾನೆ. ಈ ರೀತಿ ಇದ್ರೆ ಮತ್ತೆ ಅದ್ರ ಜೊತೆಗೆ ಯಾವತ್ತೂ ಅಷ್ಟೇ ಬುಧನ ಜೊತೆಗೇನೆ ನಲ ನಲವತ್ತೈದು ಡಿಗ್ರಿಯಲ್ಲೇ ರವಿ ಮತ್ತು ಶುಕ್ರ ನಲವತ್ತೈದು ಡಿಗ್ರಿ ಒಳಗಡೆ ಇರ್ತಾರೆ. ಅವರು ನಲವತ್ತೈದು ಡಿಗ್ರಿ ಬಿಟ್ಟು ಆಚೆ ಹೋಗಲ್ಲ ಅವರು. ಹಂಗಾಗಿ ಅಷ್ಟಮದಲ್ಲಿ ಏನಾದರೂ ರವಿ ಇದ್ದರೆ ಈ ಜಾತಕದ ಒಂದು ಸೀಕ್ರೆಟ್ ಹೇಳ್ತೀನಿ ನೋಡಿ. ಅಷ್ಟಮದಲ್ಲಿ ರವಿ ಎಂಟನೇ ನೋಡಿ, ಸಿಂಹರಾಶಿಗೆ ಸ್ವಕ್ಷೇತ್ರ ರವಿಗೆ ಸ್ವಕ್ಷೇತ್ರ ಆಗ್ತದೆ, ಇದು ಬುಧನಿಗೆ ಸ್ವಕ್ಷೇತ್ರ ಆಗ್ತದೆ. ಅದೇ ಬಿಟ್ಟು ಅದೇ ಜೊತೆಗೆ ಶುಕ್ರ ತುಲಾರಾಶಿಯಲ್ಲಿ ಏನಾದರೂ ಶುಕ್ರ, ಇಲ್ಲಿ ಶುಕ್ರನಿಗೆ ಇದು ಮೂಲ ತ್ರಿಕೋಣ ಆಗ್ತದೆ, ಸ್ವಕ್ಷೇತ್ರ ಆಗ್ತದೆ, ಇದು ಪವರ್ಫುಲ್ ಆಯಿತು. ರವಿಗೆ ಇದು ಮೂಲ ತ್ರಿಕೋಣ ಆಯಿತು, ಸ್ವಕ್ಷೇತ್ರ ಆಯಿತು, ಇದು ಬಂದು ಪವರ್ಫುಲ್ ಆಯಿತು ನೋಡಿ. ಇದಂತೂ ಬಹಳ ಒಂದು ರೇರ್ ಕೇಸ್ ಈ ರೀತಿ, ಅದು ನೂರಕ್ಕೊಬ್ರು ಎರಡು ಸಾವಿರಕ್ಕೊಬ್ರು ಮಾತ್ರ ಈ ರೀತಿ ಬರುತ್ತೆ ನೋಡಿ. ಇದು ಕ ಕನ್ಯಾ ಲಗ್ನದಲ್ಲಿ ಕನ್ಯಾ ರಾಶಿಯಲ್ಲಿ ಬುಧನ ಸ್ವಕ್ಷೇತ್ರದ ಮನೆಯಲ್ಲೇ ಬುಧ ಇರೋದು, ಸಿಂಹರಾಶಿಯಲ್ಲಿ ಸಿಂಹ ಮೂಲ ತ್ರಿಕೋಣ ಸ್ಥಾನದಲ್ಲಿ ಅವ್ರ ಮನೇಲಿ ಅವನೇ ರವಿನೇ ಇರೋದು, ಶುಕ್ರನ ಮನೆಯಲ್ಲಿ ಶುಕ್ರನೇ ಇರೋದು. ಯಾಕಂದರೆ ಈ ಮೂರು ಗ್ರಹಗಳು ಒಬ್ಬನ ಬಿಟ್ಟು ಒಬ್ರು ದೂರ ದೂರ ಹೋಗಕ್ಕೆ ಚಾನ್ಸ್ ಇಲ್ಲ. ಯಾಕಂದ್ರೆ ನಲವತ್ತೈದು ಡಿಗ್ರಿ ಐವತ್ತು ಡಿಗ್ರಿ ಒಳಗಡೆ ಇರಬೇಕು ಈ ಗ್ರಹಗಳೆಲ್ಲ, ಅದು ಆ ರೀತಿನೇ ಅದಿರೋದು. ಇದರಲ್ಲೂ ಸೌರವ್ಯೂಹದಲ್ಲೂ ಅಷ್ಟೇ. ಹಂಗಾಗಿ ನೋಡಿ ಹಾಗೇನಾಗುತ್ತೆ, ಬುಧನಿಂದ ಉಚ್ಚತ್ವ ಬಂತು, ಸ್ವಕ್ಷೇತ್ರ ಬಂತು, ಮೂಲ ತ್ರಿಕೋಣ ಬಂತು ಒಂಬತ್ತನೇ ಮನೆಗೆ. ಎಂಟನೇ ಮನೆಗೆ ರವಿ ಇಲ್ಲಿ ಸ್ವಕ್ಷೇತ್ರ ಆಯಿತು, ಮೂಲ ತ್ರಿಕೋಣ ಆಯಿತು. ಆ ಅಷ್ಟಮಾಧಿಪತಿ ಅಷ್ಟಮದಲ್ಲೇ ಇದ್ದರೆ, ರವಿ ಎಂಟನೇ ಮನೆಯಲ್ಲೇ ಇದ್ದರೆ ದೀರ್ಘಾಯುಷ್ಯ ಯೋಗ ಉಂಟಾಗ್ತದೆ. ಮತ್ತು ಇಲ್ಲಿ ಹತ್ತನೇ ಮನೆ ಕರ್ಮಸ್ಥಾನದಲ್ಲಿ ಶುಕ್ರ, ಸ್ವ ಸ್ವಂತ ಮನೆ ಸ್ವಕ್ಷೇತ್ರ ಮತ್ತು ಮೂಲ ತ್ರಿಕೋಣ, ಉತ್ತಮವಾದಂಥ ಹೈಯರ್ ಎಜುಕೇಷನ್ನು ಮತ್ತು ಟಾಪ್ ಲೆವೆಲ್ ಒಳ್ಳೆ ಶ್ರೀಮಂತಿಕೆ ಮಾಡ್ತಕ್ಕಂಥ ಒಂದು ಒಳ್ಳೆ ಉತ್ತಮವಾದಂಥ ಕರ್ಮ ಕೆಲಸ ಸಿಗುತ್ತೆ, ಉದ್ಯೋಗ ಸಿಗುತ್ತೆ. ಬುಧನು ಇಲ್ಲಿ ಬುಧನು ರವಿ ಮತ್ತು ಶುಕ್ರ ಇಬ್ಬರು ಬುಧನಿಗೆ ಹೆಲ್ಪ್ ಮಾಡ್ತಾರೆ. ಇದು ಬುಧಾದಿತ್ಯ ಯೋಗ ಥರ ಇನ್ನು ಇಲ್ಲದೇ ಇದ್ರೂ ಬುಧ ಭದ್ರಯೋಗ ಆಗುತ್ತೆ. ಇದು ಕಂಪ್ಲೀಟ್ ಬುಧನಿಗೆ ಭದ್ರ ಆಯಿತು, ಭದ್ರಯೋಗ ಆಯಿತು. ಹಾಗಾಗಿ ಈ ಥರ ಒಂದು ಕಾಂಬಿನೇಷನ್ ಇರ್ತಕ್ಕಂಥ ಜಾತಕದವರು ಖಂಡಿತ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ತಾರೆ. ಇದು ಜಾತಕದಲ್ಲಿ ರೇರ್ ಕೇಸ್ ಐತೆ ಆಗೋದು. ಇದು ಭದ್ರಯೋಗದ ಒಂದು ವಿಚಾರ. ಇನ್ನು ಬುಧಾದಿತ್ಯ ಯೋಗಕ್ಕೆ ಬರೋದಾದರೆ ಯಾವುದೇ ಜಾತಕದಲ್ಲಾಗಲಿ ರವಿ ಮತ್ತು ಬುಧ ಕೇಂದ್ರ ಸ್ಥಾನಗಳಲ್ಲಿ ಅಥವಾ ಮೂಲ ತ್ರಿಕೋಣ ಸ್ಥಾನಗಳಲ್ಲಿ ಬಂದು ಕೂತ್ಕೊಂಡ್ರೆ ಅದನ್ನು ಬುಧಾದಿತ್ಯ ಯೋಗ ಅಂತೀವಿ. ಅದು ಎಲ್ಲಾದ್ರೂ ಹೋಗಿ ಹನ್ನೆರಡು ಭಾವಗಳಲ್ಲಿ ಎಲ್ಲೇ ಇದ್ರೂ ಅದು ಬುಧಾದಿತ್ಯ ಯೋಗನೇ. ಆದರೆ ಆ ಬುಧಾದಿತ್ಯ ಯೋಗ ತುಂಬ ಒಳ್ಳೇದು ಮಾಡಬೇಕು, ನಾವು ಟಾಪ್ ಲೆವೆಲಲ್ಲಿ ಬೆಳಿಬೇಕು ಅಂದರೆ ಕಂಪಲ್ಸರಿ ಬುಧ ಮತ್ತು ಸೂರ್ಯರಿಬ್ಬರು ಕೇಂದ್ರ ಸ್ಥಾನಗಳಲ್ಲಿ ಮತ್ತು ಮೂಲ ತ್ರಿಕೋಣ ಸ್ಥಾನಗಳಲ್ಲಿ ಬಂದು ಕೂತ್ಕೊಳ್ಬೇಕು. ಆ ರೀತಿ ಇದ್ದಾಗ ಅದನ್ನು ಬುಧಾದಿತ್ಯ ಯೋಗ ತುಂಬ ಪವರ್ಫುಲ್ ಆಗಿರುತ್ತೆ, ತುಂಬ ಹೊತ್ತು ಉನ್ನತ ಮಟ್ಟಕ್ಕೆ ನಿಮ್ಮನ್ನು ತಗೊಂಡೋಗ್ಬಿಡುತ್ತೆ ಅದು. ಅದು ಎಸ್ಪೆಷಲಿ ವಿದ್ಯಾರ್ಥಿಗಳಿಗೆ ಏನಾದರೂ ಇದ್ದರೆ ಅವ್ರ ಟೈಮ್ ಎಜುಕೇಷನ್ ಟೈಮಲ್ಲಿ ಹೈಯರ್ ಎಜುಕೇಷನ್ ಮಾಡಿ ಒಳ್ಳೆ ಟಾಪ್ ಲೆವೆಲಲ್ಲಿ ಜೀವನ ಮಾಡ್ತಾರೆ ಅವರು. ಯಾವ ರೀತಿ ನೋಡಿ, ಫಾರ್ ಎಕ್ಸಾಂಪಲ್ ಇದು ಲಗ್ನ ಆದರೆ ಲಗ್ನದಲ್ಲಿ ಏನಾದರೂ ರವಿ ಬುಧ ಇದ್ದರೆ ಎರಡು ಭಾವಕ್ಕೆ ಒಳ್ಳೇದು ಮಾಡ್ತಾರೆ ಅವರು. ರವಿ ಬುಧ ಲಗ್ನದಲ್ಲಿದ್ದರೆ ಅದು ಬುಧಾದಿತ್ಯ ಆಗುತ್ತೆ, ಲಗ್ನಕ್ಕೆ ಕೇಂದ್ರ ಸ್ಥಾನ ಆಗುತ್ತೆ, ಮೂಲ ತ್ರಿಕೋನ ಆಗ್ತದೆ, ಮತ್ತು ಸಪ್ತಮಕ್ಕೂ ಒಳ್ಳೇದಾಗುತ್ತೆ. ಏಳನೇ ಮನೆಗೂ ಸೇಮ್ ಇವರಿಬ್ಬರು ಗ್ರಹಗಳ ದೃಷ್ಟಿ ಬೀಳೋದ್ರಿಂದ ಏಳನೇ ಮನೆಯಲ್ಲಿ ಪವರ್ಫುಲ್ ಆಗ್ತದೆ. ಸೊ ಹಂಗಾಗಿ ಇವರ ಬುದ್ಧಿ, ಇವರ ಜ್ಞಾನ, ಇವರ ದೇಹ ಚುರುಕಾಗ್ತದೆ, ಸೌಂದರ್ಯ ಯವನ ವೃದ್ಧಿ ಆಗ್ತದೆ. ಏಳನೇ ಮನೆ ಕೇಂದ್ರ ಸ್ಥಾನಕ್ಕೂ ದೃಷ್ಟಿ ಬೀಳೋದ್ರಿಂದ ಹೈಯರ್ ಎಜುಕೇಷನು, ವ್ಯವಹಾರ, ವಿದೇಶಿ ಪ್ರಯಾಣ ಎಲ್ಲ ಮಾಡ್ಕೋತಾರೆ. ಮತ್ತು ಅದೇ ಬುಧಾದಿತ್ಯ ಯೋಗ ನಾಲ್ಕರಲ್ಲಿ ಬಂದಾಗ ಇದು ಕೇಂದ್ರ ಸ್ಥಾನ ಆಗ್ತದೆ. ಈ ನಾಲ್ಕನೇ ಸ್ಥಾನಕ್ಕೆ ಬಂದಾಗ, ಕೇಂದ್ರ ಸ್ಥಾನಕ್ಕೆ ಬಂದಾಗ ನಾಲ್ಕನೇ ಭಾವ ವಿದ್ಯಾಸ್ಥಾನ, ಸುಖಸ್ಥಾನ, ಮಾತೃಸ್ಥಾನ ಅಂತೀವಿ. ಇಲ್ಲಿ ಬುಧಾದಿತ್ಯ ಯೋಗ ಆದಾಗ ತಾಯಿಯಿಂದ ಅನುಕೂಲ, ತಾಯಿಗೆ ಆರೋಗ್ಯ, ಆಯುಷ್ ವೃದ್ಧಿ ಆಗ್ತದೆ. ಮತ್ತು ನಾಲ್ಕನೇ ಸ್ವಂತ ಮನೆ, ಭೂಮಿ ಎಲ್ಲ ಇವರಿಗೆ ಸಿಗ್ತದೆ. ಮತ್ತು ಒಳ್ಳೆ ಉತ್ತಮವಾದ ಹೈಯರ್ ಎಜುಕೇಷನ್ ಮಾಡ್ತಾರೆ. ಮತ್ತು ಈ ನಾಲ್ಕನೇ ಮನೆಯಲ್ಲಿ ಬುಧ ರವಿ ಇದ್ದರೆ ನಾಲ್ಕನೇ ಮನೆಯಿಂದ ಅವ್ರು ಏಳು ಹತ್ತನೇ ಮನೆಯನ್ನು ನೋಡ್ತಾರೆ, ದೃಷ್ಟಿ ಏಳು ದೃಷ್ಟಿಯಲ್ಲಿ ಹತ್ತನೇ ಮನೆ ನೋಡ್ತಾರೆ. ಸೊ ಹತ್ತನೇ ಮನೆ ನೋಡಿದಾಗ ಈ ಹತ್ತನೇ ಮನೆಗೂ ಒಳ್ಳೆ ಒಂದು ಲಾಭ ಆಗ್ತದೆ, ಒಳ್ಳೆ ಉದ್ಯೋಗ ಸಿಗ್ತದೆ. ಇವರಿಬ್ಬರಿಂದ ಒಳ್ಳೆ ಒಂದು ಉದ್ಯೋಗ ಪಡ್ಕೋತಾರೆ, ಒಳ್ಳೆ ಎಜುಕೇಷನ್ ಮಾಡ್ತಾರೆ, ಒಳ್ಳೆ ಶ್ರೀಮಂತಿಕೆ, ತಂದೆಗೆ ಅನುಕೂಲ ಆಗ್ತದೆ. ಎಲ್ಲ ರೀತಿಯ ಯೋಗನೂ ಒಂದು ಬಾ ಕೇಂದ್ರ ಒಂದು ಒಂದು ಕೇಂದ್ರ ಸ್ಥಾನದಲ್ಲಿದ್ದರೆ ಇನ್ನೊಂದು ಕೇಂದ್ರ ಸ್ಥಾನಕ್ಕೂ ಅವ್ರಿಗೆ ಅನುಕೂಲ ಆಗ್ತದೆ. ಮತ್ತು ಪಂಚಮದಲ್ಲಿ ಏನಾದರೂ ರವಿ ಬುಧ ಇದ್ದರೆ ಪಂಚಮದಲ್ಲಿ ಒಳ್ಳೆ ಒಳ್ಳೆ ಉತ್ತಮವಾದಂಥ ಬುದ್ಧಿ, ಚುರುಕು ಬುದ್ಧಿ, ಯಾವ ಲೆವೆಲ್ಗೆ ಅಂದರೆ ಪಂಚಮದಿಂದ ಹನ್ನೊಂದನೇ ಲಾಭಸ್ಥಾನ ನೋಡ್ತಾರೆ. ಒಳ್ಳೆ ಸರ್ಕಾರಿ ಕಡೆಯಿಂದ ಡೆವಲಪ್ಮೆಂಟು ಎಲ್ಲ ಮಾಡ್ಕೋತಾರೆ, ಹೈಯರ್ ಎಜುಕೇಷನ್ ಮಾಡ್ತಾರೆ. ಖಂಡಿತ ಫಾರಿನ್ ಕಂಟ್ರಿಗೆ ಹೋಗೋ ಯೋಗ ಬರ್ತದೆ. ಒಳ್ಳೆ ಉತ್ತಮವಾದ ಮಕ್ಕಳನ್ನ ಪಡೀತಾರೆ, ಸಂತಾನ ಪಡಿತಾರೆ, ಬುದ್ಧಿ ಜ್ಞಾನ ಇರ್ತದೆ, ಶ್ರೀಮಂತಿಕೆ ಅನುಭವಿಸ್ತಾರೆ. ಇಲ್ಲಿ ಲಗ್ನದಲ್ಲಿ ರವಿ ಬುಧ ಇದು ಸಪ್ತಮ ನೋಡ್ತಾರೆ. ಒಂದು ವೇಳೆ ಸಪ್ತಮದಲ್ಲಿ ಏನಾದರೂ ರವಿ ಬುಧ ಇದ್ದರೆ ಸಪ್ತಮಕ್ಕೆ ಒಳ್ಳೆ ವೈವಾಹಿಕ ಜೀವನ ತುಂಬ ಚೆನ್ನಾಗಿರುತ್ತೆ. ಸಪ್ತಮ ಅಲ್ಲಿ ಸಪ್ತಮದಿಂದ ಒಂದು ಲಗ್ನದ ಲಗ್ನಕ್ಕೆ ನೋಡೋದ್ರಿಂದ ಉತ್ತಮ ಜ್ಞಾನ, ಬುದ್ಧಿ, ವಿವೇಕ ಎಲ್ಲ ಬೆಳವಣಿಗೆ ಆಗ್ತದೆ. ಅವ್ರು ಒಳ್ಳೆ ಎಜುಕೇಷನ್ ಮಾಡ್ತಾರೆ. ಎಲ್ಲ ವಿಚಾರಗಳು ಬೇಗನೆ ಮೈಂಡ್ ಗ್ರಾನ್ಸ್ ಮಾಡ್ತದೆ, ಮೈಂಡ್ ಗ್ರಹಿಕೆ ಮಾಡ್ತದೆ, ಬುದ್ಧಿ ಚುರುಕಾಗ್ತದೆ. ಎಜುಕೇಷನ್ ವಿಚಾರದಲ್ಲಂತೂ ತುಂಬ ಚುರುಕಾಗಿ ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ಹೈಪರ್ ಆ್ಯಕ್ಟಿವ್ ಆಗಿರ್ತಾರೆ. ಕೇಂದ್ರ ಸ್ಥಾನಗಳಲ್ಲಿ ಒಂದು, ನಾಲ್ಕು, ಏಳು ಮತ್ತು ಹತ್ತು. ಹತ್ತನೇ ಮನೆಯಲ್ಲಿ ಅಷ್ಟೇ ರವಿ ಇಲ್ಲಿ ಬರೋದಿಲ್ಲ ನಾನು. ಹತ್ತನೇ ಮನೆಯಲ್ಲಿ ಏನಾದರೂ ರವಿ ಬುಧನ ಇದ್ದರೆ ಕರ್ಮಸ್ಥಾನ ಇವರಿಗೆ ಆ ಒಂದು ಹತ್ತನೇ ಮನೆಗೆ ಏನಾದರೂ ಗುರುವಿನ ದೃಷ್ಟಿ ಬಿದ್ದು, ಜೊತೆಯಲ್ಲಿ ರವಿ ಇರೋದ್ರಿಂದ ಗುರುವಿನ ದೃಷ್ಟಿ ಬಿದ್ದಾಗ ಮತ್ತು ಕುಜ ಆ ಜಾತಕದಲ್ಲಿ ಉಚ್ಚನಾಗಿ ಅಥವಾ ಸ್ವಕ್ಷೇತ್ರದಲ್ಲಿದ್ದರೆ ಖಂಡಿತ ಅವರಿಗೆ ಸರ್ಕಾರಿ ಉದ್ಯೋಗ ಆಗ್ತಕ್ಕಂಥ ಎಲ್ಲ ಒಂದು ಯೋಗ ಖಂಡಿತ ಇದ್ದೇ ಇರ್ತದೆ. ಹಾಗಾಗಿ ಜಾತಕದಲ್ಲಿ ಹನ್ನೊಂದರಲ್ಲಿ ಹನ್ನೊಂದರಲ್ಲಿ ಲಾಭ ಲಾಭಸ್ಥಾನದಲ್ಲಿ ಇದ್ರಷ್ಟೇ ಖಂಡಿತ ಭೂಮಿ ಯೋಗ, ಮನೆ ಶ್ರೀಮಂತಿಕೆ, ಸ್ವಂತ ಮನೆ ಯೋಗ, ಭೂಮಿ ಯೋಗ, ಕಾರ್ ಯೋಗ, ವಿದೇಶಿ ಪ್ರಯಾಣ, ಫಾರಿನ್ ಕಂಟ್ರಿಗೆ ಹೋಗೋದು, ಅಲ್ಲೇ ಎಜುಕೇಷನ್ ಮಾಡೋದು, ಅಲ್ಲೇ ಕೆಲಸ ಮಾಡೋದು, ಮಾಡತಕ್ಕಂಥ ಎಲ್ಲ ಯೋಗಗಳು ಈ ಬುಧಾದಿತ್ಯ ಯೋಗದಿಂದ ಬರ್ತದೆ. ನೋಡ್ಕೊಳ್ಳಿ, ಯಾರ ಜಾತಕದಲ್ಲಿ ರವಿ ಬುಧ ಕೇಂದ್ರ ಸ್ಥಾನಗಳಲ್ಲಿರಬೇಕು, ಯಾವುದೇ ಕೆಟ್ಟ ಗ್ರಹಗಳ ದೃಷ್ಟಿ ಇರಬಾರ್ದು. ಫಾರ್ ಎಕ್ಸಾಂಪಲ್ ರವಿ ಬುಧ ಯೋಗ ನಾಲ್ಕರಲ್ಲಿ ಇತ್ತು ಅಂತ ಇಟ್ಕೊಳ್ಳಿ. ಈ ನಾಲ್ಕಕ್ಕೆ ಏನಾದ್ರೂ ಆ ಕುಜನ ಅಷ್ಟಮ ದೃಷ್ಟಿ ಬೀಳೋದು, ಅಥವಾ ರಾಹು ಕೇತು ಜೊತೆಲಿ ಬಂದು ಕೂತ್ಕೊಳ್ಳೋದು, ಅಥವಾ ಶನಿ ಒಂದು ಮೂರನೇ ದೃಷ್ಟಿ ಬೀಳೋದು, ಶನಿ ಹತ್ತು ದೃಷ್ಟಿ ಬೀಳೋದು, ಈ ರೀತಿ ಶಿಲೆ ಬಂದು ಶನಿ ಬಂದು ಇಲ್ಲಿ ನೀಚ ಆದಿತ್ಯ ಆದಾಗ ಆವಾಗ ಆ ಸ್ವ ಭಾವಕ್ಕೆ ಸ್ವಲ್ಪ ಅಲ್ಲಿ ತೊಂದರೆ ಅಡಚಣೆ ಆಗ್ತದೆ. ಅವಾಗ ಏನಾದರೂ ರಿಸಲ್ಟಲ್ಲಿ ನೀವು ಒಂದು ಸ್ವಲ್ಪ ನಿಮಗೆ ನೀವು ಎಜುಕೇಷನ್ ಸ್ವಲ್ಪ ಡಲ್ ಆಗ್ಬೋದು, ಅಥವಾ ನಿಮ್ಮ ಪರ್ಸೆಂಟೇಜು ತೊಂಬತ್ತಿಗೆ ಥರ ಕಡೆ ಮಾರ್ಕ್ಸು ಎಪ್ಪತ್ತಕ್ಕೆ ಬಂದು ಅರವತ್ತಕ್ಕೆ ಬಂದು ನಿಂತ್ಕೊಳ್ಳೋದಿರ್ಬೋದು. ಈ ರೀತಿ ಸಮಸ್ಯೆ ಆಗ್ಬಿಡ್ತದೆ. ಅದಕ್ಕೆ ಕೆಟ್ಟ ಗ್ರಹಗಳ ದೃಷ್ಟಿ ಇರ್ಬೋದು, ಇಬ್ಬರೇ ಇರಬೇಕು, ಮೂಲ ತ್ರಿಕೋಣವಾಗಿರಬೇಕು, ಸ್ವಕ್ಷೇತ್ರ. ಅಥವಾ ಅದರಲ್ಲೂ ಏನಾದರೂ ಈ ಒಂದು ಸ್ವಂತ ಮನೆಯಲ್ಲಿ ಬಂದು ಆಗ್ಬಿಟ್ರೆ, ಇದರಲ್ಲಿ ಮಿಥುನದಲ್ಲಿ, ಕನ್ಯಾದಲ್ಲಿ, ಇಲ್ಲ ಸಿಂಹರಾಶಿಯಲ್ಲಿ ಕೇಂದ್ರ ಸ್ಥಾನಗಳು ಬಂದಾಗ, ಆ ಸ್ವಂತ ಮನೆಯಲ್ಲಿ ಬುಧಾದಿತ್ಯ ಯೋಗ ಬಂದಾಗ ಇನ್ನೂ ರಾಜಯೋಗ ಅನುಭವಿಸ್ತಾರೆ. ಇದು ಭದ್ರಯೋಗ ಮತ್ತು ಬುಧಾದಿತ್ಯ ಯೋಗದ ಒಂದು ಸಣ್ಣ ಜ್ಯೋತಿಷ್ಯ ವಿಚಾರ ಅಂತ ನೋಡ್ಕೊಳ್ಳಿ. ಬರೀ ಭದ್ರಯೋಗ, ಸಿಂಗಲ್ ಭದ್ರಯೋಗ ಅಂದರೆ ಕೇವಲ ಬುಧ ಕೇಂದ್ರ ಸ್ಥಾನಗಳಲ್ಲಿ ಅಥವಾ ಮೂಲ ತ್ರಿಕೋಣ ಸ್ಥಾನಗಳಲ್ಲಿ, ಅದು ಸ್ವಕ್ಷೇತ್ರದಲ್ಲಿ, ಎಸ್ಪೆಷಲಿ ಸ್ವಕ್ಷೇತ್ರಗಳಲ್ಲಿ ಮಿಥುನ ಅಥವಾ ಕನ್ಯಾ ರಾಶಿಯಲ್ಲಿ, ಅದರಲ್ಲೂ ಕನ್ಯಾ ರಾಶಿಯಲ್ಲಿ ಉಚ್ಚನಾಗಿ ಸ್ವಕ್ಷೇತ್ರದಲ್ಲಿ ಒಬ್ಬನೇ ಇದ್ದರೆ ಅಂದರೆ ಅದನ್ನು ಭದ್ರಯೋಗ ಅಂತೀವಿ. ಅದು ಬಿಟ್ಟು ರವಿ ಜೊತೆ, ಸೂರ್ಯನ ಜೊತೆ ಕೇಂದ್ರ ಸ್ಥಾನಗಳು ಅಥವಾ ಮೂಲ ತ್ರಿಕೋಣ ಸ್ಥಾನಗಳೆಲ್ಲಾದ್ರೂ ಜೊತೆಯಲ್ಲಿದ್ದರೆ ಅದನ್ನು ಬುಧಾದಿತ್ಯ ಯೋಗ ಅಂತೀವಿ. ತುಂಬ ಉತ್ತಮವಾದಂಥ ಯೋಗ ಇದು. ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳ ಜೀವನದಲ್ಲಿ ಎಜುಕೇಷನ್ಗೆ ಸಂಬಂಧಪಟ್ಟಾಗೆ ತುಂಬ ಹೆಲ್ಪ್ ಮಾಡುತ್ತೆ. ಹೈಯರ್ ಎಜುಕೇಷನ್ ಮಾಡ್ತಾರೆ, ಉತ್ತಮವಾದಂಥ ಹೆಚ್ಚು ಸಂಬಳ ಬರತಕ್ಕಂಥ ಕೆಲಸಕ್ಕೆ ಸೇರ್ತಾರೆ, ಅಂಥ ಕೆಲಸನ ಇವ್ರು ಪಡ್ಕೋತಾರೆ. ಕೆಲವೊಂದು ಟೈಮ್ ಸರ್ಕಾರಿ ಸಹ ನೌಕರಿ ಸಿಗೋ ಚಾನ್ಸಸ್ಸು ಮೇ ಖಂಡಿತ ಇದ್ದೇ ಇರ್ತದೆ. ಇದೊಂದು ಸಣ್ಣ ಜ್ಯೋತಿಷ ವಿಚಾರ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ಇದನ್ನು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಆನ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.